600 ವರ್ಷ ಇತಿಹಾಸ ಇರುವಂಥ ದೇವಸ್ಥಾನ. 17ನೇ ಶತಮಾನದಲ್ಲಿ ಒಬ್ಬರು ವೆಂಕಟ ಅಯ್ಯರ್ ಅನ್ನುವ ಆಫೀಸರ್ ಕಟ್ಸಿರೋ ದೇವಸ್ಥಾನ ಇದು.
ನೋಡಿ ಗೈಸ್, ದೇವ್ರು. ನಮ್ಮ ಅಣ್ಣನ ನೋಡಿ ರಂಗೋಲಿ ಬಿಡ್ತಿದ್ದಾನೆ.
ಮಧ್ಯದಲ್ಲಿ ಇದಾಕು.
ಹಲೋ ಗಾಯ್ಸ್, welcome back. ಇನ್ನೊಂದು ವೀಡಿಯೋಗೆ ಸ್ವಾಗತ ಸುಸ್ವಾಗತ. ಏನು ಇಷ್ಟು ಕತ್ತಲಲ್ಲಿ ವೀಡಿಯೋ ಮಾಡ್ತಿದ್ದೀನಿ ಅಂದ್ಕೊತಿದ್ದೀರಾ? ಏನು ಅಂದರೆ ಇವತ್ತು ಇನ್ನೂ ಟೈಮ್ ಬಂದು ಇವಾಗ 5:30. ನಾವಿವಾಗ ನಾನು, ನಮ್ಮಣ್ಣ, ನಮ್ಮಮ್ಮ ಎಲ್ಲ ಮೂರು ಜನ ಸೇರಿಕೊಂಡು ಇವಾಗ ಒಂದು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಇವತ್ತಿಂದ ಕಾರ್ತಿಕ ಮಾಸ ಸ್ಟಾರ್ಟ್ ಅಂತೆ. ಅದಕ್ಕೆ ಇವತ್ತು ಫಸ್ಟ್ ಸೋಮವಾರ ಆಗಿರೋದ್ರಿಂದ guys going for temple, ಅದೇ ವೀಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ದೇವಸ್ಥಾನಕ್ಕೆ ಹೋಗಿ ಸಿಕ್ಕ. ದೇವಸ್ಥಾನಕ್ಕೆ ಬಂದ್ವಿ ಗಾಯ್ಸ್, ಬಂದ್ವಿ. ಯಾರಿಲ್ಲ ದೇವಸ್ಥಾನದಲ್ಲಿ, ಕ್ಲೀನಿಂಗ್ ಮಾಡ್ತಿದ್ದಾರೆ. ನೋಡಿ ದೇವಸ್ಥಾನ ಹೆಂಗಿದೆ. ಇದೇ ನಮ್ಮ ಆರೋಳ್ಳಿ ದೇವಸ್ಥಾನ, ಮೇನ್ ದೇವರು.
600 ವರ್ಷದ ಹಳೆಯದು.
ಇದಾ 600 ಇಯರ್ಸ್ ಓಲ್ಡ್ ದೇವಸ್ಥಾನ ಅಂತ ಇದೆ.
17th ಸೆಂಚುರಿಯಲ್ಲಿ ಹೈದರಾಲಿ ಟೈಮಲ್ಲಿ ಕಟ್ಟಿರೋ ದೇವಸ್ಥಾನ ಇದು.
ಎಲ್ಲಿ ಹೋಗ್ತಾ ಇದ್ದೀರಾ?
ಚಂದ್ರಚೂಡೇಶ್ವರ.
ಅಮ್ಮ, ನೀರು ಬೀಳುತ್ತೀರಮ್ಮ. ಇಲ್ಲೆಲ್ಲ ದೇವ್ರುಗಳು ಇರುತ್ತೆ ನೋಡಿ, ಇದು ಜಾರುತ್ತೆ. ಎಲ್ಲ ದೇವ್ರುಗಳಿದೆ ಇಲ್ಲಿ,
ಅಲ್ಲೇ ಇರಬೇಕು.
ಫುಲ್ಲು ದೇವ್ರುಗಳಿದೆ ನೋಡಿ.
ಅಲ್ಲೇ ಐತಪ್ಪ.
ಸಖತ್ತು ದೇವ್ರು ಮಾತ್ರ. ಇವಾಗ ನಾವು ಏನು ಹುಡುಕ್ತಿದ್ದೀವಿ ಅಂದರೆ ನಮ್ಮ ಮನೆ ದೇವರು ಚಂದ್ರಚೂಡೇಶ್ವರ ಹುಡುಕ್ತಿದ್ದೀವಿ ಗೈಸ್. ನೋಡಿ ಎಲ್ಲ ದೇವ್ರುಗಳಿದೆ ಈ ಥರ.
ಇಲ್ಲೇ ಇರಬೇಕು.
ಅಯ್ಯಪ್ಪ ಸ್ವಾಮಿ, ರೇವಣ ಸಿದ್ದೇಶ್ವರ. ನೋಡಿ ಗೈಸ್, ಸಿಕ್ತು ಲಾರ್ಡ್ ಶ್ರೀ ಚಂದ್ರಚೂಡೇಶ್ವರ. ಇದೆ ನಮ್ಮ ಮನೆ ದೇವರು.
ನಾವು ಲಾಸ್ಟ್ ಟೈಮ್ ಇಟ್ಟಿದ್ವಿ ಬುತ್ತಿ.
ತಲೆ ಹೊಡ್ಕೊಂಡ ನೋಡಿ ಗೈಸ್, ಇದು ನಮ್ಮ ಮನೆ ದೇವರು ಚಂದ್ರಚೂಡೇಶ್ವರ.
ಎಲ್ಲ ಅದು ಕೊಡಿ.
ಹಾಂ, ಕೊಡುತ್ತೆ. ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ತೀನಿ.
ಇಲ್ಲಿ ಕೊಡಿಲಿ.
ನೋಡಿ ನಾವೇ ಹೋಗಿ ಕ್ಲೀನ್ ಮಾಡುವುದಿಲ್ಲೆಲ್ಲ.
ಮೇಲೆ.
ಸಖತ್ತಲ್ಲ ಗೈಸ್, ಎಷ್ಟೊಂದು ದೇವರಿದೆ ಇಲ್ಲಿ. ರೇಣುಕ ಎಲ್ಲಮ್ಮ ಎಲ್ಲ ದೇವರು ಇದೆ. ಎ ಟು ಝೆಡ್ ದೇವರು ಯಾವ್ದ್ಯಾವ್ದು ಇರಬೇಕು ಎಲ್ಲ ಇದೆ.
ಇಲ್ಲಿ ಪಾರ್ವತಿ, ಇಲ್ಲಿ ಶಿವ, ಇದು ಸುತ್ತ ದೇವಾನುದೇವತೆಗಳು. ಮಧ್ಯದಲ್ಲಿ ಶಿವಲಿಂಗ.
ನೋಡಿ, ನಮ್ಮಮ್ಮನ ಬಂದಿದ್ದಾರೆ.
ನಾವು ಕೆಳಗಡೆ ಹಾಕೊಂಡಲ್ಲಿ.
ಅಮ್ಮ ಹಾಯ್, ನಮಸ್ತೆ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಅದೇ ಎಲ್ಲ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾಂ ಮೃತ್ಯುರ್ಮುಕ್ಷೀಯಮಾಮೃತಾತ್. ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಓಂ ನಮಃ.
ನೋಡಿ, ಎಲ್ಲ ಆಯಿತು. ಎಲ್ಲ ಆಯಿತು ಅಂದರೆ ಹಾಲಿನ ಅಭಿಷೇಕ, ನೀರಿನ ಅಭಿಷೇಕ ಎಲ್ಲ ಮಾಡಿದ್ದಾನೆ. ಇವಾಗ ದೇವ್ರಿಗೆ ವಿಭೂತಿ ಇಡೋದು,
ಅಲಂಕರಿಸುವ ಸಮಯ.
ಅಲಂಕರಿಸುವ ಸಮಯ ಅಂತ. ಗೈಸ್ ನೋಡಿ, ವಿಭೂತಿಯಿಂದನೇ ಇದು ಮಾಡ್ತಿದ್ದಾರೆ ಫುಲ್ಲು ದೇವ್ರನ್ನ. ನೋಡಿ ಇವಾಗ
ಈ ಥರ
ಅಲಂಕಾರ. ಎಸ್, ನಮ್ಮಮ್ಮ ತುಪ್ಪದ ಆರತಿ ಮಾಡ್ತೀವಿ, ತುಪ್ಪದ ದೀಪ ಮಾಡ್ತೀವಿ. ದೀಪ ಇಲ್ಲೇ ಹಚ್ಚಿಡ್ತೀಯಾ?
ಅಂತ.
ನೋಡಿ ಗೈಸ್, ದೇವ್ರ ಅಲಂಕಾರ ಎಲ್ಲ ಮುಗೀತು. ಎಸ್, ನಮ್ಮ ಅಣ್ಣನ ನೋಡಿ ರಂಗೋಲಿ ಬಿಡ್ತಿದ್ದಾನೆ.
ಮಧ್ಯದಲ್ಲಿ ಇದು ಸರ್ಕಲ್ ಅದು ಎತ್ತು ಬಿದ್ದಿರೋದು. ಆ ಕಡೆ ಈ ಕಡೆ ಎರಡು ಲೈನ್ ಎಳಿತಿರಲ್ಲ ಈ ಥರ.
ಪರವಾಗಿಲ್ಲ ಪರವಾಗಿಲ್ಲ ಅಮ್ಮ,
ಹಾಂ,
ಚೆನ್ನಾಗಿ ಹೇಳ್ಕೊಡ್ತೀಯ. ಇದು ಏನಕ್ಕೆ ಅಂದರೆ ರಂಗೋಲಿ ದೀಪ ಇಡಕ್ಕೆ ಗೈಸ್.
ಇರ್ತೀವಿ ಇವತ್ತು. ನೋಡಿ ಅಲಂಕಾರ ಎಲ್ಲ ಹೆಂಗೆ ಮಾಡಿದ್ವಿ.
ಹರ ಹರ ಮಹಾದೇವ್. ಎಲ್ಲರೂ ಹರ ಹರ ಮಹಾದೇವ್ ಅಂತ ಕಮೆಂಟ್ ಮಾಡಿ.
ಹಾಂ.
ಕಮೆಂಟ್ ಮಾಡ್ರಿ ಎಲ್ಲರೂ ಹರ ಹರ ಮಹಾದೇವ್.
ಸರಿ ಅಣ್ಣ, ಆಯ್ತು.
600 ವರ್ಷ ಇತಿಹಾಸ ಇರುವಂಥ ದೇವಸ್ಥಾನ. 17ನೇ ಶತಮಾನದಲ್ಲಿ ಒಬ್ಬರು ವೆಂಕಟ ಅಯ್ಯರ್ ಅನ್ನುವ ಆಫೀಸರ್ ಕಟ್ಸಿರೋ ದೇವಸ್ಥಾನ ಇದು. ಬಟ್ ಇದಕ್ಕೆ ರಿಟರ್ನ್ ರೆಕಾರ್ಡ್ಸ್ ಇಲ್ಲ, ಅದರಿಂದ ಎಲ್ಲೂ ಇದ್ರ ಬಗ್ಗೆ ಅಷ್ಟು ಮಾಹಿತಿಗಳು ಸಿಗಲ್ಲ. ಬಟ್ ಇದು 600 ವರ್ಷದ ಹಳೆಯ ದೇವಸ್ಥಾನ, ಬ್ರಿಟಿಷರ ಕಾಲದ್ದು.
ಅಲ್ಲ, ಲೈನ್ ಖಾಲಿ ಇರೋ ಜಾಗದಲ್ಲಿ ಈ ಕಡೆ ಹಾಂ, ಅಲ್ಲಿ ಹಾಂ, ಹಿಂಗೆ ತಿರ್ಗಿಸು.
ಎಸ್, ಇದು ನಮ್ಮ ಅಣ್ಣಂಗೆ ಕಾಯಿ ಹೊಟ್ಟೆ ಟೆಸ್ಟ್.
ಸುಮ್ಮನೆ.
ತುದಿ ಹಿಂಗೆ ಇಟ್ಕೊ, ಕಾಯಿ ಸ್ಟ್ರೈಟಾಗಿ ಇಟ್ಕೊ.
ಹಾಂ.
ಹಾಂ, ಹೆಜ್ಜೆ ಗುಡಿ ಇಟ್ಟು ಬಿಡು.
ಪರವಾಗಿ ಇಲ್ಲ ಗೈಸ್, ಇನ್ನೂ ಕಲ್ತಿಲ್ಲ.
ಕೊಡ ಇಲ್ಲಿ, ಕೊಡ ಇಲ್ಲಿ.
ಏ, ಅದು ಹಂಗೆ ಬರೋದು.
ಎಳ್ಸೋ ಇವರು ಇನ್ನು.
ಹಂಗೆ ಮಾಡಿಬಿಟ್ಟಿಟ್ಟು.
ಓಂ ನಮಃ ಶಿವಾಯ. ಉದಯಾತ್. ಓಂ ನಮಃ ಶಿವಾಯ.
ಗೈಸ್, ಎಲ್ಲರೂ ಇಲ್ಲೇ ಕೈ ಮುಕ್ಕೊಳ್ಳಿ.
ಓಂ ನಮಃ ಶಿವಾಯ. ಹರ ಹರ ಮಹಾದೇವ್ ಶಂಭೋ ಶಂಕರ.
ತಗೋ.
ಗೈಸ್ ನೋಡಿ, ಬೆಳಕೆ ಆಗೋಯ್ತು ಗೈಸ್. ಇವಾಗ ದೇವಸ್ಥಾನ ನೋಡಿ ಕಾಣಿಸುತ್ತೆ.
ಕಾಯಿ ಹೊಡ್ದಾಕು.
ಫುಲ್ ಹಳೇ ದೇವಸ್ಥಾನ ಹಂಗಿದೆ ನೋಡಿ.
ಹಾಂ, ಮಾಡ.
ಗೈಸ್, ಇವಾಗ ನೋಡಿ ನಮ್ಮ ಅಣ್ಣ ಕಾಲಭೈರವ ಅಷ್ಟಕ ಮಾಡ್ತಾನೆ.
ಓಂ ನಮಃ ಭವಾಪ್ತಿತಾರಕಂ ಪರಂ ನೀಲಕಂಠಮೀಪ್ಸಿದಾರ್ಥದಾಯಕಂ ತ್ರಿಲೋಚನಂ ಕಾಲಕಾಲಮಂಬುಜಾಕ್ಷಮಕ್ಷಶೂಲಮಕ್ಷರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಶೂಲಟಂಕಪಾಶದಂಡಪಾಣಿಮಾದಿಕಾರಣಂ ಶ್ಯಾಮಕಾಯಮಾದಿದೇವಂ.
ಗೈಸ್, ಎಲ್ಲ ಆಯಿತು ಗೈಸ್. ಇವಾಗ ಟೈಮ್ ಬಂದು 6:30, 6:20. ಅವು ಇವಾಗ ನಾವು ಹೋಗೋಣ ಬನ್ನಿ. ಅಣ್ಣ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
Vibration next level.
ಇವತ್ತು ಕಾರ್ತಿಕ ಮಾಸದ ಮೊದಲನೇ ಸೋಮವಾರ ಆಗಿರುವುದರಿಂದ ನಮ್ಮ ಮನೆಯ ದೇವರು ಚಂದ್ರಚೂಡೇಶ್ವರಕ್ಕೆ ಬಂದು
ಮೊದಲನೇ ಸೋಮವಾರ ನಮ್ಮ ಮನೆಯ
ಹಿಂಗೆ ಇದೆ ಇಲ್ಲ.
ನೋಡಿ. ಅಮ್ಮ ಬಾ, ಹಿಂಗೆ ಹೋಗೋಣ. ಅಲ್ಲಿ ಶಿವ ನೋಡ್ಕೊಂಡು ಹೋಗೋಣ. ನೋಡಿ ಶಿವ ನೋಡಿ ಗೈಸ್, ತೋರಿಸ್ತೀನಿ ರೀ ಗೈಸ್. ಶಿವ ನೋಡಿ.
ಎಸ್, ಮುಗೀತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಬನ್ನಿ, ಮನೆಗೆ ಹೋಗಿ ಸಿಗೋಣ.